Hi friends, Putani Kalarava Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ತುಂಬ ಜನರಿಗೆ ಕೈಕಾಲು ಉರಿಯೋದು, ಹೀಟ್ ಆಗೋದು, ನವೆ ಬರೋದು ಇದೆಲ್ಲ ಆಗ್ತಾ ಇರುತ್ತೆ. ಕೆಲವೊಬ್ಬರಿಗಂತೂ ಇದು ತುಂಬಾ ವಿಪರೀತ ಆಗಿರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಕೈಕಾಲು ಉರಿಯೋಕ್ಕೆ ಕಾರಣ ಏನು, ಅದನ್ನು ಯಾವ ರೀತಿ ಕಡಿಮೆ ಮಾಡ್ಕೋಬೋದು, ಅಂದರೆ ಪರಿಹಾರ ಏನು ಅಂತ ತುಂಬಾ ಸಿಂಪಲ್ಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರ ಪ್ರಯೋಜನನ ಎಲ್ಲರೂ ಪಡ್ಕೊಳ್ಳಿ. ಇದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಮೊದಲನೆಯ ಕಾರಣ ಮಧುಮೇಹ. ಮಧುಮೇಹ ನಿಯಂತ್ರಣದಲ್ಲಿಲ್ಲದಿದ್ದಾಗ, ಮಧುಮೇಹ ತುಂಬ ದಿನದಿಂದ ಒಬ್ಬ ವ್ಯಕ್ತಿಗೆ ಬಾಧಿಸುತ್ತಿದ್ದಾಗ ತುಂಬ ಹೆಚ್ಚಿನ ರೀತಿಯಲ್ಲಿ ಸಮಸ್ಯೆಗಳು ಕಂಡುಬರುತ್ತವೆ. ಅಂದರೆ ಶುಗರ್ ಜಾಸ್ತಿ ಇದ್ದಾಗ ಈ ಕೈಕಾಲು ಉರಿಯೋದು ಕಾಮನ್ ಅಂತ ಹೇಳ್ಬೋದು. ಎರಡನೇದು ಪಿತ್ತ ಅಥವಾ ಉಷ್ಣದ ಹೆಚ್ಚಳ. ಪಿತ್ತ ಅಥವಾ ಉಷ್ಣ ಶರೀರದಲ್ಲಿ ತುಂಬ ಹೆಚ್ಚಾದಾಗ ಆ ಹಂತದಲ್ಲಿ ಈ ತರಹದ ಸಮಸ್ಯೆಗಳು ಕಂಡುಬರುವುದು ಸರ್ವೇ ಸಾಮಾನ್ಯ. ಉಷ್ಣ ಜಾಸ್ತಿ ಇದ್ದರೆ, ಹೀಟ್ ಜಾಸ್ತಿ ಆದರೆ ಕೈಕಾಲಿನ ಪಾದಗಳು ತುಂಬಾ ಉರಿ ಬರ್ತಾ ಇರುತ್ತೆ. ಇದು ಕೂಡ ಒಂದು ಕೈಕಾಲಿನ ಪಾದಗಳು ಉರಿಯಲು ಇದು ಕೂಡ ಒಂದು ಕಾರಣ ಆಗಿರುತ್ತೆ. ಮೂರನೇ ಕಾರಣ ಏನಪ್ಪ ಅಂದರೆ ರಕ್ತನಾಳ ಅಥವಾ ನರಮಂಡಲದ ಸಮಸ್ಯೆ. ಸ್ಥಾನಿಕವಾಗಿ ನಮ್ಮ ರಕ್ತನಾಳ ಮತ್ತು ನರಮಂಡಲಗಳ ತತ್ಸಂಬಂಧಿತ ಸಮಸ್ಯೆಗಳೇನಾದರೂ ಆ ಭಾಗಕ್ಕೆ ಆವೃತವಾಗಿ ಸಮಸ್ಯೆಯನ್ನು ಕೊಡುವುದರಿಂದ ನಮ್ಮ ಕೈಕಾಲಿನ ಪಾದಗಳು ಉರಿ ಬರಲು ಶುರುವಾಗುತ್ತದೆ. ಕೈ ಕಾಲಿನ ಪಾದಗಳು ಉರಿಯಲು ಕಾರಣ ಏನು ಅಂತ ತಿಳ್ಕೊಂಡಾಯಿತು. ಅದಕ್ಕೆ ಪರಿಹಾರಗಳು ಏನು ಅಂತ ನೋಡೋಣ ಬನ್ನಿ. ಮೊದಲನೆಯದಾಗಿ ಜೀರಿಗೆಯನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರಿದು ನಂತರ ಅದನ್ನು ನೀರಿನಲ್ಲಿ ಹಾಕಿ ಕುದಿಸಿ ಫಿಲ್ಟರ್ ಮಾಡದೆಯೇ ಆ ಜೀರಿಗೆ ನೀರನ್ನು ಮೇಲಿಂದ ಮೇಲೆ ಕುಡಿಯುವುದು. ಹೀಗೆ ಮಾಡುವುದರಿಂದ ಕೈ ಕಾಲು ಪಾದಗಳು ಉರಿಯುವುದು ಕ್ರಮೇಣವಾಗಿ ಕಡಿಮೆಯಾಗುತ್ತದೆ. ಎರಡನೆಯದಾಗಿ ತುಪ್ಪ ಮತ್ತು ಕರ್ಪೂರ. ಬೇಕು ಅಂದರೆ ಫ್ರೆಶ್ ಆಲೋವೆರಾ ಜೆಲ್ ಇದರಿಂದ ಒಂದು ಪೇಸ್ಟ್ ತಯಾರಿಸಿಕೊಂಡು ಪಾದಗಳಿಗೆ ಸುಮಾರು 4ರಿಂದ 5 ನಿಮಿಷಗಳ ಕಾಲ ಮಸಾಜ್ ಮಾಡಬೇಕು. ನೆನಪಿರಲಿ, ಈ ಮಸಾಜ್ ಮಾಡೋದಕ್ಕಿಂತ ಮುಂಚೆ ಬಿಸಿ ನೀರಿನಲ್ಲಿ ಬಟ್ಟೆಯಿಂದ ಪಾದಗಳಿಗೆ ಶಾಖ ಕೊಡಬೇಕು. ಕೊನೆಯದಾಗಿ ಅಕ್ಕಿ ತೊಳೆದ ನೀರು. ಅಕ್ಕಿ ತೊಳೆದ ನೀರನ್ನು ಒಂದು ಪಾತ್ರೆಯಲ್ಲಿ ಹಿಡಿದಿಟ್ಟುಕೊಂಡು ನಿಮ್ಮ ಕೈಗಳಿಗೆ ಅಥವಾ ಕಾಲುಗಳನ್ನು ನೆನೆಸಿಟ್ಟುಕೊಂಡು 5ರಿಂದ 10 ನಿಮಿಷಗಳ ಕಾಲ ಬಿಡಬೇಕು. ಕೈ ಕಾಲುಗಳನ್ನು 10 ನಿಮಿಷಗಳ ಕಾಲ ನೆನೆಸಿಕೊಳ್ಳುವುದರಿಂದ ಕ್ರಮೇಣವಾಗಿ ಕೈ ಕಾಲು ಪಾದ ಉರಿಯುವುದು ಕಡಿಮೆಯಾಗುತ್ತಾ ಬರುತ್ತದೆ.
ಇವತ್ತಿನ ರೆಮಿಡೀಸ್ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all. Support ಮಾಡ್ತಾಯಿರಿ.